ನಮಸ್ಕಾರ, ಹೆಂಗಿದ್ದೀರಿ? ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ಏನು ಪರಿಚಯ ಮಾಡ್ಸಕತ್ತೀನಪ್ಪ ಅಂತಂದ್ರೆ, ನಮ್ಮ ಒಂದು ಸಣ್ಣ ಗಾರ್ಡನ್ ಒಳಗೆ, ನಮ್ಮ ಮನೆ ಒಂದು ಸಣ್ಣ ಗಾರ್ಡನ್ ಒಳಗೆ ನಾವು ಯಾವ್ಯಾವ ರೀತಿ ಹೂಗಳನ್ನು ಬೆಳೆದೀವಿ, ಯಾವ್ಯಾವ ರೀತಿ ಕಲರ್ಸ್ಗಳದಾವು ಈ ಒಂದೇ ವೆರೈಟಿ ಒಳಗೆ ಅಂತ ಹೇಳಿ. ಇಲ್ಲಿ ನೋಡ್ರಿ, ನಾನು ಇಲ್ಲಿ ತೋರ್ಸಕತ್ತೀನಲ್ಲ, ಇದು ಯಾವ ರೀತಿ ಅಂತಂದ್ರೆ ಇದಕ್ಕೆ ಟೇಬಲ್ ರಾಜ ಅಂತ ಕರಿತೀವಿ ನಮ್ಮ ಹಳ್ಳಿ ಕಡೆ. ಇಂಗ್ಲೀಷ್ ಒಳಗೆ ಈ ಒಂದು ಹೂವಿಗೆ ಪೋಟುಲಕ ಅಂತ ಹೇಳಿ ಕರೀತಾರೆ. ಇದ್ರೊಳಗೆ ವೈಟ್ ಕಲರ್, ಇದು ಒಂದು ಫುಲ್ ಪಾಟ್ ಏನೈತಲ್ಲ, ಇದನ್ನು ವೈಟ್ ಕಲರ್ ಅಷ್ಟ ನಾವು ಈ ಒಂದು ಪಾಟ್ ಒಳಗೆ ಹಚ್ಚೀವಿ. ನೆಕ್ಸ್ಟ್ ಇದು ಒಂದು ವೆರೈಟಿ ಕಲರ್ ಆಫ್ ಪೋಟುಲಕ ಹೂವು. ಇದು ರೆಡ್ ಅಷ್ಟೇ ಐತಿ, ವೈಟ್ ಇತ್ತು, ಎಲ್ಲೋ ಇತ್ತು, ಇನ್ನೂ ವೆರೈಟಿ ಕಲರ್ ಆಫ್ ಪೋಟುಲಕ ಇತ್ತು ಇದ್ರೊಳಗೆ. ಆದರೆ ಅದು ಎಲ್ಲ ಹೋಗೈತಿ ಈಗ ಸದ್ಯಕ್ಕೆ. ಇದೊಂದು ಏನಾಗೈತಿ ಉಳ್ದೈತಿ. ಭಾಳ ಹೋಮ್ ಗಾರ್ಡನಿಗೆ ಭಾಳ ಚಂದ ಕಾಣುವಂಥ ಒಂದು ಹೂಗಳಿವು. ನೆಕ್ಸ್ಟ್ ಕಲರ್ನ ತೋರಿಸ್ತೀನಿ ನಿಮಗೆ, ಇನ್ನೂ ಭಾಳ ಕಲರ್ ಅದ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಕಲರ್ ಅದಾವು. ರೆಡ್ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ. ನೆಕ್ಸ್ಟ್ ಬಂದು ವೈಟ್ ಆ್ಯಂಡ್ ಮಿಕ್ಸ್ ಇರುವಂಥ ಪಿಂಕ್ ಕಲರ್ ಪೋಟುಲಕ. ಆಮೇಲೆ ಪೂರ್ತಿ ನೀರು ಗುಲಾಬಿ ಆಗಿರುವಂಥ ಕಲರು, ಲೈಟ್ ಪಿಂಕ್ ಆಗಿರುವಂಥ ಒಂದು ಪೋಟುಲಕ ಹೂವು. ಇವತ್ತ ಈ ಹೂಗಳು ಜಾಸ್ತಿ ಬಿಟ್ಟವು. ಇನ್ನೂ ಈ ಹೂಗಳು ಯಾಕೆ ಬಾಡಿಲ್ಲಪ್ಪ ಅಂತಂದ್ರೆ, ಇವತ್ತು ಆಲ್ರೆಡಿ 2 ಗಂಟೆ ಆಗೈತಿ. ಸದ್ಯ ಈ 2 ಗಂಟೆಗೆ ನಾನು ವಿಡಿಯೋ ಮಾಡಕತ್ತೀನಿ ಇದನ್ನು ನಾನು. ಆದರೂ ಕೂಡ ಇವು ಯಾಕೆ ಇನ್ನೂ ಬಾಡಿಲ್ಲಪ್ಪ ಅಂದ್ರೆ, ನಿನ್ನೆ ಮಳೆ ಆಗಿರೋ ಒಂದು ಕಾರಣಕ್ಕೆ ಏನಾಗೈತೆ ಅಂತಂದ್ರೆ, ಅಷ್ಟು ಬಿಸಿಲಿಲ್ಲ, ಮೋಡ ಕವಿದ ವಾತಾವರಣ ಐತಿ ನಮ್ಮ ಊರೊಳಗೆ. ಸೊ ಎಷ್ಟು ಚಂದ ಕಾಣ್ತಾವೆ ನೋಡ್ರಿ. ಈ ಹೂಗಳಿರೋದ್ರಿಂದ ಹೆಂಗೆ ಆಗುತ್ತಂತಂದ್ರೆ, ಇವ್ನ ನೋಡಿದಾಗೆಲ್ಲ ಏನೋ ಒಂದು ಮಂದಹಾಸ ಮುಖದೊಳಗೆ, ಒಂದು ನಗೆ, ಖುಷಿ. ಹೂವು ರೋಜ ಹೂವು ಹಾಡು ಕೇಳಿದ ಹಾಡು ನೆನಪು ಬರುತ್ತೆ ಈ ಹೂಗಳನ್ನು ನೋಡಿದಾಗೆಲ್ಲ. ನಿಮಗೂ ಹಾಗೆ ಅನಿಸುತ್ತಾ ಅಂತ ನಾನು ಅನ್ಕೋತೀನಿ. ನೀವು ಕೂಡ ಇವುಗಳನ್ನು ತರಿಸಿ ಹಾಕೋಬೋದು. ಆನ್ಲೈನ್ ಒಳಗೆ ಬೀಜ ಸಿಗ್ತಾವೆ. ಬಟ್ ನಾವು ಬೇರೆ ಕಡೆ ಹೋದಾಗ ನಾನು ಇಲ್ಲಿ ಇದನ್ನ ಎಲ್ಲಿಂದ ತೊಗೊಂಬಂದ್ನಪ್ಪ ಅಂದ್ರೆ ಇಷ್ಟು ವೆರೈಟಿನ. ಇನ್ನೂ ಈ ವೆರೈಟಿ ಕಲರ್ ಬಿಡ್ತಾವೆ ಇದ್ರೊಳಗೆ, ಎಲ್ಲೋ ಬಿಡ್ತೈತಿ. ಇದೆಲ್ಲ ಮಿಕ್ಸ್ ಕಲರ್ ಐತಿ. ಇದ್ರೊಳಗೆ ಒಂದು 5-6 ಕಲರ್ ಹಾಕೀನಿ, ಬಟ್ ಇವತ್ತು ಒಂದು 3 ಕಲರ್ ಬಿಟ್ಟಾವು. ಇನ್ನು ಎಲ್ಲೋ ಐತಿ ಇದ್ರೊಳಗೆ, ವೈಟ್ ಐತಿ, ಫುಲ್ ಪಿಂಕ್ ಕಲರ್ ಐತಿ. ಇದನ್ನು ಎಲ್ಲಿಂದ ತಂದೀನಪ್ಪ ಅಂತಂದ್ರೆ ಈ ಹೂಗಳನ್ನು ಇಲ್ಲಿ ನೋಡ್ರಿ, ಇದು ಫುಲ್ಲು ಪಿಂಕ್ ಐತಿ. ಇದನ್ನು ಪಾಟ್ ಒಳಗೆ ಹಾಕಿಲ್ಲ ನಾನು. ಇದು ಭಾಳ ವರ್ಷದಿಂದ, 4 ವರ್ಷದಿಂದನೂ ಈ ಕಲರ್ ಐತಿ ನಮ್ಮ ಮನೆಯೊಳಗೆ. ಬೇರೆ ಬೇರೆ ಕಲರ್ ಇರಲಿಲ್ಲ. ಈ ಉಳ್ದಿರೋವಂಥ ಎಲ್ಲ ಕಲರನ್ನು ನಾ ಎಲ್ಲಿಂದ ತಂದೀನಿಪ್ಪ ಅಂತಂದ್ರೆ, SDM ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅಲ್ಲಿ ಒಂದು 100 ಮೀಟರಷ್ಟು ಜಾಗನ ಬರೀ ಪೋಟುಲಕ ಹೂಗಳನ್ನೇ ಬೆಳೆಸಿರ್ತಾರೆ ಅವರು. ಕೇಳಿದ ತಕ್ಷಣ ಕೊಟ್ಟರು, ಅವ್ರಿಗೊಂದು thanks. ಅವ್ರು ಕೊಟ್ಟಿದ್ರಿಂದ ಈ ರೀತಿಯಾಗಿ ವಿಡಿಯೋ ಮಾಡೋಕ್ಕಾತ. ನೆಕ್ಸ್ಟ್ ತೋರಿಸ್ತೀನಿ ಬರ್ರಿ. ಏನಪ್ಪ ಅಂತಂದ್ರೆ ಇವು ಮದುವೆಯಲ್ಲಿ ಈ ಥರ ಕುಡ್ಕಿನ ತರಿಸ್ತಾರ ನೇಮ ನಿತ್ಯ ಮಾಡೋಕೆ. ಸೊ ಇವು ಖಾಲಿ ಬಿದ್ದಿದ್ವು, ಇವನ್ನ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾನು ಈ ರೀತಿ ಪಾಟ್ ಮಾಡ್ಕೊಂಡೀನಿ, ಹೂವಿನ ಪಾಟ್. ಇದ್ರೊಳಗೆ ಎಲ್ಲ ಕಲರ್ ಆಗಲೇ ತೋರಿಸಿದ್ನಲ್ಲ, ಆ ರೀತಿ ಎಲ್ಲ ಕಲರನ್ನು ಒಂದೊಂದು ಗಡಿಗೆ ಒಳಗೆ ಒಂದೊಂದು ಕಲರನ್ನು ನಾನು ಹಾಕೀನಿ. ಬಟ್ ಅವು ಎಲ್ಲ ಬಿಟ್ಟಿಲ್ಲ ಸದ್ಯಕ್ಕೆ, ಇದು ರೆಡ್ ಒಂದೇ ಬಿಡುತ್ತೆ. ದಿನ ಒಂದೊಂದು ಹೂಗಳು ಬಿಡ್ತಾವು. ಎಲ್ಲ ಹೂಗಳು ಬಿಟ್ಟ ನಂತರ ನಾನು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಧನ್ಯವಾದ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ. ನೀವು ಈ ರೀತಿ ಏನು ಮಾಡ್ರಿಪ್ಪ ಅಂತಂದ್ರೆ ಪೋಟುಲಕ ಹೂಗಳನ್ನು ಹಾಕೋರಿ ಮನೆ ಮುಂದೆ, ಭಾಳ ಖುಷಿ ಕೊಡುತ್ತಾ ಈ ಹೂಗಳನ್ನು ನೋಡಿದಾಗ ಒಮ್ಮೆ. ಎಲ್ಲರೂ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋನ ಇಷ್ಟ ಆದಂದ್ರೆ ನಿಮ್ಗೆ ಎಲ್ಲರೂ ಶೇರ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ನ ಬೆಳೆಸ್ತಾ ಇರಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.